ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ?
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.
ಆರಾಮದಿರಿ? ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ.
ಸ್ಟಾರ್ಟ್ ಮಾಡಿ.
ನಾನು ಏನು ಮಾಡಾಕತ್ತೀನಿ ಅಂತ ನಿಮ್ಗೆ ತೋರಿಸ್ತೀವಿ ರೀ, ನೀವು ನೋಡ್ಕೊಂತ ಹೋಗ್ರಿ. ಚಾಲೂ ಮಾಡೋಣ ರೀ, ಬರ್ರಿ.
ಹಾಂ, ಚಲೋ ಮಾಡೋಣ. ಬೆಲ್ಲ ಬಿಚ್ಚಲಮ್ಮ.
ಹ್ಞೂ.
ಇದನ್ನು ನಾನು ಸ್ವಲ್ಪ ಮುಂಜಾನೆ ಜಲ್ದಿ ಕುದಿಯಕ್ಕೆ ಹಾಕಿದ್ನಿ ರೀ. ನಮ್ಮ ಸುಪ್ರಿಯ ಹಾಕಿದ್ಲು. ಯಾಕಂತಂದ್ರೆ ಇದು ಕಡ್ಲೆಬ್ಯಾಳೆ ಜಲ್ದಿ ಕುದಿಯಾಗಲ್ಲಲ್ರಿ, ಅದಕ್ಕೆ ನೋಡ್ರಿ ಕುದ್ಬಿಟ್ಟೈತ್ರಿ, ಮಸ್ತ್ ಕುದ್ಬಿಟ್ಟೈತ್ರಿ. ಇದನ್ನ ಇನ್ನೊಂದು ಸ್ವಲ್ಪ ಕುದಿಸಿ ಬೆಲ್ಲ ಹಾಕಿ ಕಲ್ಸೋದು ನೋಡ್ರಿ. ಇದನ್ನು ಕಟ್ ಬ ಕುತ್ತಿದ್ದು ಬಸ್ಕಂತ.
ಹ್ಞೂ
ಬಸ್ಕಂದ್ರೇನು ಮಮ್ಮಿ?
ಹ್ಞೂ, ಬಸ್ಕಂದ.
ಹ್ಞೂ
ಬೆಲ್ಲ ಹಾಕ್ತೀರನ?
ಹ್ಞೂ ಬೆಲ್ಲ ಹಾಕೋಣ.
ಹ್ಞೂ.
ನೋಡಿ.
ಏಲಕ್ಕಿ ಪುಡಿ ಹಾಕಿದೇನಪ್ಪ?
ಹ್ಞೂ, ಏಲಕ್ಕಿ ಪುಡಿ ನೋಡಿ.
ಅಂದ್ರೆ ಘಮ ಘಮ ಅಂತ ಒಮ್ಮೆ ಕಡುಬು ಕರಿಗಡುಬು.
ಹ್ಞೂ.
ರುಚಿ ಹಾಕವ.
ಹ್ಞೂ
ಎಷ್ಟು ಕುತ್ತಿಲ್ಲ.
ಹ್ಞೂ
ಮಮ್ಮಿ, ಇದಾತನ ಈಗ?
ಹ್ಞೂ ಹ್ಞೂ ಆತಮ್ಮ, ಗಟ್ಟಿ ಆತಮ್ಮ, ಮತ್ತಿಟ್ಟು ಗಟ್ಟಿ ಆಗುತ್ತಾ ಏನು?
ಹ್ಞೂ.
ಗ್ಯಾಸ್ ಬಂದ್ ಮಾಡ್ತನ.
ಬಂದ್ ಮಾಡಿ ಇಳಿಸಿಬಿಡು.
ಹ್ಞೂ.
ಇಳಿಸು ಸ್ವಲ್ಪ ಫ್ಯಾನಿಂಗ್ ಗಾಳಿಗಿಟ್ರೆ.
ಫ್ಯಾನಿಗೆ ಗಾಳಿಗೆ ಇಟ್ಬಿಡು, ಆರುತ್ತೆ.
ಬಂದ್ ಮಾಡಿದೇನ?
ಹ್ಞೂ
ಈಗ ಸ್ವಲ್ಪ ಉಪ್ಪು ಹಾಕು, ಬದ್ನಿಕಾಯಿ ಹೆಚ್ಚಿ ಹಾಕ್ತೀನಿ.
ಹ್ಞೂ ಹಾಕಿ.
ಈಗ ಇದು ಎದಕ್ಕೆ ಮಮ್ಮಿ ಇಟ್ಟು?
ಇದು ಕರಿಗಡುಬಿಗಮ್ಮ
ಹ್ಞೂ.
ಸ್ವಲ್ಪ.
ಕರಿಗಡುಬಿಗೆನ ಇದು?
ಹ್ಞೂ, ಚಿಟ್ ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ, ಭಾಳ ಹಾಕಲ್ಲ. ಹ್ಞೂ, ಆತು ನೋಡಮ್ಮ. ಇದನ್ನ ಹಿಟ್ಟನ್ನ ಕಡುಬು ಮಾಡಕ್ಕೆ.
ಹ್ಞೂ ಹ್ಞೂ. ಸಾಂಬಾರಿಗೆ ಹುರಿಕತ್ತೀಯ ಮಮ್ಮಿ?
ಹ್ಞೂ, ಸಾಂಬಾರು ಬರಕತ್ತೀನಿ. ಫಸ್ಟ್ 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 ಉಳ್ಳಾಗಡ್ಡೆ ಹಾಕೀನಿ, ಆಮೇಲೆ ಕೊಬ್ಬರಿ, ಏನೇನು ಚಕ್ಕಿ ಮಸಾಲ ಅಂಥವೆಲ್ಲ ಹಾಕ್ತಾರೆ, ಅವು ನಾವು ಹಾಕಂಗಿಲ್ಲ.
ಏನೇನು ಹುರ್ಕೋಬೇಕು? ಹ್ಞೂ ಹ್ಞೂ ಹ್ಞೂ
ಇಷ್ಟ ಸಿಂಪಲ್ಲಾಗಿ ಹೋಳ್ಗೆ ಸಾರು ಮಾಡೋದು ನೋಡು.
ಹ್ಞೂ
ಎಣ್ಣೆ ಹಾಕು.
ಇನ್ನೊಂದು ಇನ್ನೊಂದಮ್ಮ ಕಟ್ಟಿನ ಸಾರು ಅಂತಾರೆ, ನಾವು ಕಟ್ಟಿನ ಸಾರು ಅನ್ನಂಗಿಲ್ಲ, ಹೋಳ್ಗೆ ಸಾರು ಅಂತೀವಿ ನಾವು.
ಹ್ಞೂ,
ಹ್ಞೂ
ಹೋಳ್ಗೆ ಸಾರು ಅಂತ ಅಂತೀವಿ.
ಹೋಳ್ಗೆ ಸಾರು ಅನ್ನೋದು ಬೇಷ್.
ಹ್ಞೂ, ಮಸ್ತ್.
ಹ್ಞೂ.
ಎಣ್ಣೆ ಹಾಕ್ತೇನೆ ಬೇಡ.
ಹ್ಞೂ, ಸರಿ, ತೋರಿಸ್.
ಹೂರ್ಣ ರೆಡಿ ಆಯ್ತು ನೋಡಿ.
ಹೂರ್ಣ ರೆಡಿ ಆಗೈತೆ ನೋಡ್ರಿ.
ರೆಡಿ ಆಗೈತೆ ನೋಡಿ.
ಕೊಬ್ಬರಿ ಹಾಕಿದ್ಯಾ ಮಮ್ಮಿ?
ಹ್ಞೂ, ಕೊಬ್ಬರಿ ಹಾಕೀನಿ, ಸ್ವಲ್ಪ ಒಂದನೇ ಎಣ್ಣೆ ಹಾಕ್ತೀನಿ.
ಹ್ಞೂ.
ಸ್ವಲ್ಪ ಜೀರಿಗೆ.
ಹ್ಞೂ ಬೆಳ್ಳುಳ್ಳಿ ಇದ್ರೆ ಹಾಕ್ಯಬೇಕು, ಆದ್ರೆ ಬೆಳ್ಳುಳ್ಳಿ ಖಾಲಿ ಆಗ್ಯಾವನು.
ಹ್ಞೂ ಕರಿಬೇವು. ಸಾಂಬಾರು ಮಾಡ್ತೇನೆ ಮಮ್ಮಿ.
ಹ್ಞೂ ಜೀರಿಗೆ ಹಾಕಿ ಕರಿಬೇವು, ಸ್ವಲ್ಪ ಎಣ್ಣೆಗ ಖಾರ ಹಾಕ್ನು. ಕಟ್ಟಿತ್ತಲ್ಲ, ಇದನ್ನ ಹಾಕಿ ನೋಡೋಣ.
ಹ್ಞೂ ಅರಿಶಿನ ಪುಡಿ, ಉಪ್ಪು, ಮಸಾಲೆ, ಬೆಲ್ಲ, ಹುಣ್ಸೆಹಣ್ಣಿನ ರಸ.
ಬದ್ನೆಕಾಯಿಗೆ ಒಂದು ಸ್ವಲ್ಪ ಬೇಕಲ್ಲ, ಇಟ್ಟು ತಗೊಂಡಿನಿ.
ಹ್ಞೂ
ಚಿಕ್ಕಂಬಂದಿರುವಂಥ ಮಸಾಲೆ.
ಮಮ್ಮಿ, ಇದನ್ನ ಯಾವ್ದಕ್ಕೆ ಹಾಕ್ತಿದಿ?
ಹ್ಞೂ ಇದು ಕರಿಬೇವು ಕಡ್ಡಿ ಸೋಸಿಂದ ಇದನ್ನ ಹಾಕ್ಬೇಕು, ಸಾರ್ಗನ ಘಮ ಹಸತ್ತ.
ಹ್ಞೂ
ನಮಗೆ ರೂಢಿ ಐತ್ರಿ ಫ್ರೆಂಡ್ಸ, ನಾವು ಹಾಕ್ತೀವಿ ನೋಡ್ರಿ.
ಹಿಂದ್ಗಡೆ ತೆಗಿಬೇಕನ?
ಹಾಂ, ಹಿಂದಡೆ ಜಾಗ ಜಾಗ ಇರೋದೇ ಇರೋದು ಅದು ಕುದಿಸ್ಕೊಂತ ಕುದಿಸ್ಕೊಂತ ಉಂಡು ಬಿಡೋದು ನಾವು.
ಹ್ಞೂ ಮಸ್ತ್ ಆಗತ್ತನ.
ಹ್ಞೂ
ಈಗ ನೋಡ್ರಿ, ನಮ್ಮ ಮಮ್ಮಿಯವ್ರು ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಬದ್ನಿಕಾಯಿಗೆ ಒಗ್ಗರಣೆ ಕೊಟ್ರಿ. ಎಣ್ಣೆ, ಜೀರಿಗೆ, ಸಾಸ್ವೆ ಹಾಕಿ ಈಗ ಹೆಚ್ಚಿಟ್ಕೊಂಡಿರುವಂಥ ಬದ್ನಿಕಾಯಿ ಮತ್ತು ಉಳ್ಳಾಗಡ್ಡಿನ ಹಾಕಕತ್ತಾರ ನೋಡ್ರಿ. ಈಗ ಟಮಾಟಿ. ಈಗ ನೋಡ್ರಿ ನಮ್ಮ ಮಮ್ಮಿಯರು. ಈಗ ನೋಡ್ರಿ ಉಪ್ಪು, ಖಾರ, ಅರಿಶಿನ ಪುಡಿ, ಮಸಾಲೆ, ಹುಣ್ಸೆಹಣ್ಣಿನ ರಸ, ಒಂದು ಸ್ವಲ್ಪ ನೀರು,
ಬದ್ನೆಕಾಯಿ ಕುದಿಯಕ್ಕೆ ನೀರು,
ಹ್ಞೂ ಒಂದು ಸ್ವಲ್ಪ ಬೆಲ್ಲ.
ಹುಣ್ಸೆಹಣ್ಣಿನ ರಸ ಹಾಕಿರ್ತಲ್ಲ, ಸ್ವಲ್ಪ ಬೆಲ್ಲ ಹಾಕ್ಬೇಕು.
ಹ್ಞೂ ಈಗ ನೋಡ್ರಿ ಸಾಂಬಾರು.
ಸಾಂಬಾರು ರೆಡಿ ಆಯ್ತು ನೋಡಮ್ಮ.
ಹಾಂ
ಎಲ್ಲಿ ನೋಡಮ್ಮ.
ನನ್ನ ಕಡೆ ಅಲ್ಲೇ
ಹಾಂ ಈಗ ಅನ್ನಕ್ಕೆ ಅನ್ನಕ್ಕಿಟ್ಟ ಮಮ್ಮಿ ರೆಡಿ ಆತ.
ಹ್ಞೂ
ಬದ್ನೆಕಾಯಿ ರೆಡಿ ಆಯ್ತು. ಕೊತ್ತಂಬರಿ ಹಾಕ್ತ
ಹ್ಞೂ ಸಾಂಬಾರು ಅಂಕ್ರ ಮಸ್ತಾಗಿ ರೆಡಿ ಆಯ್ತು ನೋಡಪ್ಪ.
ಹ್ಞೂ
ಹೋಳ್ಗೆ ಸಾಂಬಾರು ಸಿಂಪಲ್ಲಾಗಿ ಹೋಳ್ಗೆ ಸಾಂಬಾರು ನೋಡಿ.
ಹ್ಞೂ ಅಪ್ಪ, ಈಗ ಏನು ಮಾಡಕತ್ತಿ?
ಇವು ಬಜ್ಜಿಗೆ ಉಳ್ಳಾಗಡ್ಡಿ ಸುಲಿಯಾಕತ್ತೀನಿ.
ಹ್ಞೂ ಹ್ಞೂ
ಆಗಲೇ ಕಟ್ ಮಾಡ್ಯಾಳ, ಅದನ್ನ ಬಿಡಿಸ್ಬೇಕಲ್ಲ.
ಹ್ಞೂ ಮಮ್ಮಿ, ಈಗ ಏನು ಮಾಡಕತ್ತಿ?
ಹ್ಞೂ ಈಗ ಕರಿಗಡುಬು ನೋಡಮ್ಮ.
ಹಾಂ
ಹಿಟ್ಟು ಮಸ್ತ್ ನೆಂದ್ಬಿಟ್ಟೈತಿ.
ಹ್ಞೂ
ಉಣ್ಣನ ರೆಡಿ ಆಗೈತಿ.
ಹ್ಞೂ ಉಳ್ಳೆ ಮಾಡಕತ್ತ್ಯಾ ಮಮ್ಮಿ?
ಹಾಂ, ಒಳ್ಳೆ ಮಾಡಕತ್ತೀನಿ.
ನಮ್ಮ ಸಿದ್ದು ನೋಡ್ರಿ ಅಲ್ಲಿ ಏನೋ ಮಾಡಕತ್ತಾನ.
ಹಿಂಗೆ ಇದನ್ನ ಮಾಡಿ ಸೂಪರ್.
ಅಗ್ಲ ಮಾಡ್ಲಾ?
ಹ್ಞೂ, ಬೇಕಿಲ್ಲ.
ಹ್ಞೂ
ಹ್ಞೂ
ಎಲ್ಲಿ ಮಾಡಕತ್ತ್ಯಾ ಮಮ್ಮಿ?
ಎಲ್ಲಿ ಮಾಡಕತ್ತೀನಿ ನೋಡು. ಹ್ಞೂ, ತುಂಬಾಕತ್ತೀನಿ ನೋಡು.
ತುಂಬಕತ್ತ್ಯಾ ಮಮ್ಮಿ?
ಹಿಟ್ಟು ಒಂದು ಸ್ವಲ್ಪ ಗಟ್ಟಿ ನಾದಿರ್ತನಲ್ಲ, ಇಷ್ಟು ಹಾಕ್ಬೇಕು.
ಹ್ಞೂ
ಇದು ಇಲ್ಲಿ ತ್ಯಾವಾಗುತ್ತಿಲ್ಲ,
ಹ್ಞೂ
ನಮ್ಗೆ ಉಣ್ಣ ಎಷ್ಟು ಬೇಕು ಅಷ್ಟು.
ಹ್ಞೂ
ಇವು ಗಣೇಶಗೆ ಭಾಳ ಇಷ್ಟ ಇವು ಕಡುಬು,
ಹ್ಞೂ ಕರಿಗಡುಬು.
ಕರಿಗಡುಬು. ಅದಕ್ಕೆ ಕರಿಗಡುಬು ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ ನಾನು. ಈ ಥರ ತುಂಬಬೇಕು. ಈ ಥರ ಇವನ್ನಷ್ಟನ್ನು ತುಂಬ್ಕೊಂದಿಂದ ಒಳ್ಳೆ ಕರೆ ಹೊತ್ನ್ಯಾಗ ತೋರ ತೋರಿಸ್ತೀವಿ ರೀ ಫ್ರೆಂಡ್ಸ್.
ಸಂಡಿಗೆ ಕರಕತ್ರ?
ಹ್ಞೂ, ಸಂಡ್ಗಿ ಫಸ್ಟ್ ಸಂಡ್ಗಿ ಕರ್ದು ಆಮೇಲೆ
ಹ್ಞೂ
ಕಡುಬು ಹಾಕಿಬಿಡು.
ಕಡುಬು ಹಾಕ್ಬಿಡೋದು.
ಕಡಬಂಕ್ರ ಅಷ್ಟು ರೆಡಿ ಆಗ್ಯಾವ್ರಿ ನೋಡ್ರಿ ಸಂಡಿಗೆ.
ಕೈಡ.
ಇಲ್ಲೇ ಸಾಂಬಾರು ಕುದಿಯಕತ್ತೈತ್ರಿ. ಸಾಂಬಾರು ಕುದಿಯಕತ್ತೈತ್ರಿ. ಈಗ ನಮ್ಮ ಮಮ್ಮಿಯರು ಹೂರ್ಣ ಹಾಕ್ತಾರ ನೋಡ್ರಿ. ಇಲ್ಲೇ ಸಂಡಿಗೆ ರೆಡಿ ಆಕತ್ತಾವ ನೋಡ್ರಿ. ಸಾಂಬಾರು ಘಮ ಘಮ ಅನ್ನಕತ್ತೈತಿ ನೋಡು.
ಹ್ಞೂ
ಈಗ ನೋಡ್ರಿ ಸಂಡಿಗೆ ಅಂಕ್ರ ಮಸ್ತಾಗಿ ರೆಡಿ ಆದವ್ರಿ ನೋಡ್ರಿ. ಮಮ್ಮಿ ವೀಸು ನಾನು ತಿನ್ಲಾ? ಈಗ ನೋಡ್ರಿ ಕರಿಗಡುಬು ಕರಿಕತ್ರ.
ಹ್ಞೂ, ಕರಿಗಡುಬು ಕರಿ
ಕರಿಗಡುಬು ಕರ್ದು ಬಿಡಮ್ಮ.
ಹ್ಞೂ
ಅವನ್ ತೆಗಿ.
ಅಡ್ಗಿದ ಕೆಲಸ ಅಡ್ಗಿದ ಕೆಲಸ ಮುಗ್ದು ಹೋಗುತ್ತೆ.
ಹ್ಞೂ
ಅದು ಮುಂದ್ಕೆ ಸರ್ಸ್ಬಿಟ್ಟ.
ಹ್ಞೂ, ಪೂರ ಇಲ್ಲ.
ನೋಡ್ರಿ ಕಡ್ಗೆ ಕರಿಗಡುಬು ಅಂಕ್ರ ಮಸ್ತ್ ಮಸ್ತಾಗೆ ನೋಡು ಮಮ್ಮಿ ಅವು.
ಹ್ಞೂ,
ಹ್ಞೂ,
ಸರಿ.
ಆದವನಪ್ಪ.
ಹ್ಞೂ, ನೋಡಿ ಈಗ ಚಲೋ ಆಕ್ಕವ.
ಹಾಂ ಹ್ಞೂ ಅಪ್ಪ ಕರೆ ಆದ್ವಾ?
ಇಲ್ಲ. ಹ್ಞೂ, ಕರೆವಾದಮ್ಮ. ಇವು ಬಜ್ಜಿ ಹಾಕಿ ಬಿಡಮ್ಮ.
ಹ್ಞೂ
ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಈಗ ಒಂದು ಸ್ವಲ್ಪ ಉಪ್ಪು.
ಹ್ಞೂ ಹ್ಞೂ ಹ್ಞೂ
ತಡೀರಿ, ಹಾಕ್ಯಂದ ಸ್ವಲ್ಪ ಒಂದು ಮಿಕ್ಸ್ ಮಾಡೋದು.
ಹ್ಞೂ
ಮಿಕ್ಸ್ ಮಾಡಿ ಆಮೇಲೆ ಹಿಟ್ಟು ಹಾಕ್ತೀನಿ.
ಈಗ ಎಣ್ಣೆ ಹಾಕೈತ್ರಿ. ಈಗ ಒಂದು ಸ್ವಲ್ಪ ಕಾದ ಇದು ಹಿಟ್ಟು ಹಾಕೈತ್ರಿ. ಈಗ ಒಂದು ಸ್ವಲ್ಪ ಕಾದ ಎಣ್ಣೆ.
ಹ್ಞೂ
ಹ್ಞೂ, ಸಾಕು. ಇದನ್ನ ತಗೋ, ಸ್ವಲ್ಪ ಕಲಸು.
ಹ್ಞೂ
ಎಣ್ಣೆ ಸುಡುತ್ತೆ ಆಮೇಲೆ.
ಹ್ಞೂ,
ಹ್ಞೂ ಬಜ್ಜಿ ಮಾಡಾಕತ್ರ್ಯಾಪ?
ಹ್ಞೂ, ಮಾಡಕತ್ತೀನಿ ನೋಡು.
ಹ್ಞೂ, ಬಜ್ಜಿ ಹಾಕಿಬಿಡೋಣ.
ಹ್ಞೂ, ಹಿಟ್ಟಂದ್ರೆ ಕಲ್ ಕಲ್ಸ್ಯಾರ.
ಹಿಟ್ಟು ಮಸ್ತ್ ನೆಂದ್ಬಿಟ್ಟೈತವ.
ಹ್ಞೂ
ಇಷ್ಟು ಮಾಡಿ ಬಜ್ಜಿ ಇರ್ಲಿಕ್ಕ ಬಜ್ಜಿ ಇರ್ಲಿಕ್ಕಂದ್ರೆ
ಹ್ಞೂ
ಹ್ಞೂ ನೋಡಿ ಬಜ್ಜಿ ಮಸ್ತಾಗಿ ರೆಡಿ ಆಕತ್ತಾವ.
ಉಳ್ಳಾಗಡ್ಡೆ ಬಜ್ಜಿ ನೋಡು.
ಹ್ಞೂ ಮಮ್ಮಿ, ಊಟ ಎಲ್ಲ ರೆಡಿ ಆಯ್ತಾ?
ಹ್ಞೂ, ರೆಡಿ ಆಯ್ತು ನೋಡು.
ಊಟ ರೆಡಿ ಆಯ್ತು.
ಬಜ್ಜಿ ಮಸ್ತಾಗ್ಯಾವ
ಬ ಬಜ್ಜಿ ಮಸ್ತಾಗಿ ಬಿಡವು.
ಹ್ಞೂ, ಸೂಪರ್ ಆಗ್ಯಾವ ಬಜ್ಜಿ.
ನೋಡ್ರಿ ಊಟ.
ಕರಿಗಡುಬು, ಬದ್ನಿಕಾಯಿ ಪಲ್ಯವು, ಕೋಸಂಬರಿ ಪಲ್ಯ, ಸೊಂಡಿಗೆ, ಹಸಿಮೆಣಸಿನ್ಕಾಯಿ ಬಜ್ಜಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ. ಹ್ಞೂ
ಹೆಂಗಾಗೈಸಿದ್ದ?
ಬಜ್ಜಿ ಹೆಂಗೆ?
ಹ್ಞೂ ಹ್ಞೂ
ಇದನ್ನೆಲ್ಲ ಅಡುಗೆ ಮಾಡಿದಾರೆ ಇವರ ರೀ. ಹೆಂಗಾಗೈಸಿದ್ದ? ನಮ್ಮ ಮನೆ ಬಿಗ್ ಬಾಸ್ ನೋಡ್ರಿ ಇವರು.
ಯಾರು, ನಾನು ಅಲ್ಲವ?
ಹ್ಞೂ ನೀನ ಅಲ್ಲ, ನೀನ.
ನಿಮ್ಮ ಅಪ್ಪ. ನಾನಲ್ಲವ.
ಹೆಂಗಾಗೈಸಿದ್ದ ಊಟ?
ಮಸ್ತ, ಸೂಪರ.
ಹ್ಞೂ ಹಂಗೊಂಡ ಬರ್ತಾವ.
ಅನ್ನ ಉಣತ್ನೆ ತೋರ್ಸ.
ಸ್ವಲ್ಪ ಸಾರಿನ ಬಿಸಿ ಐತಿ ನೋಡು.
ಹ್ಞೂ.
ಮತ್ತೆ ಕಾಸಿಲ್ಲ ಈಗ ಸಾರು ಬಿಸಿ.
ಹ್ಞೂ, ಸಾಕು ಬಿಡು.
ಸಾಂಬಾರು ನೋಡಿದ್ರೆ ಬಾಯ ನೀರು ಬರುತ್ತೆ, ಘಮ ಘಮ ಅನ್ನಕತೈತಿ ನೋಡಿ ಮಮ್ಮಿ.
ಸ್ವಲ್ಪ ಐತಿ, ಸ್ವಲ್ಪ ಹಾಕು.
ಹೋಳ್ಗೆ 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 ಸಾಂಬಾರು ಯಾರ್ಯಾರಿಗೆ ಇಷ್ಟ ಎಲ್ಲರೂ ಬರ್ರಿ ಫ್ರೆಂಡ್ಸ್ ನಮ್ಮ ಮನೆಗೆ ಊಟ ಮಾಡಕ್ಕೆ.
ಹ್ಞೂ, ಬಿಡು. ಸಾಂಬಾರು ಮಸ್ತ್ ಆಗೈತೆ ನೋಡಿ ಸ್ವಾಮಿ.
ಚಲೋ ಐತ ಉಪ್ಪು ಖಾರ ಎಲ್ಲ.
ಹಾಂ.
ಎಲ್ಲರೂ ಬರ್ರಿ ಫ್ರೆಂಡ್ಸ ನಮ್ಮ ಮನೆಗೆ ಊಟಕ್ಕೆ. ಅನ್ನ ಸಾಂಬಾರು ಅಂಕ್ರು ಸೂಪರ್ ಅಲ್ಲಪ್ಪ.
ಈ ಸಾಂಬಾರು ಎರಡು ಮೂರು ದಿವ್ಸ ಇಟ್ಟು ಉಣ್ಬೋದು ನೋಡಿ ಸ್ವಾಮಿ.
ಹಾಂ.
ಏನೇನಾಗಲ್ಲ ಇದು. ಹ್ಞೂ.
ಹೆಂಗಾಗಿತ್ತು?
ಅಷ್ಟ. ಹ್ಞೂ.